ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, A star behind the story YouTube ಚಾನಲ್ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಅಂದ್ರೇನೆ Dr Rajkumar ಎಂದರೆ ತಪ್ಪಾಗೋದಿಲ್ಲ. ರಾಜಣ್ಣ ವಿಭಿನ್ನ ಪಾತ್ರಗಳನ್ನು ಮಾಡಿ ಕಲಾ ರಸಿಕರ ಮನಗೆದ್ದಿದ್ದರು. ದೊಡ್ಮನೆಗೆ ಸ್ಯಾಂಡಲ್ವುಡ್ನಲ್ಲಿ ತನ್ನದೇ ಗೌರವವಿದೆ. ಅಣ್ಣವರ ಫ್ಯಾಮಿಲಿ ಅಂದರೆ ಜನ ಈಗಲೂ ಅಷ್ಟೇ ಗೌರವ ಕೊಡ್ತಾರೆ. ಆದರೆ ಕೆಲ ಕಿಡಿಗೇಡಿಗಳು ರಾಜಣ್ಣನ ಫ್ಯಾಮಿಲಿ ಬಗ್ಗೆ ಆಗಾಗ ನಾಲಿಗೆ ಹರಿಬಿಡ್ತಾರೆ. ಅಣ್ಣವರ ಫ್ಯಾಮಿಲಿ ಅಷ್ಟೇ ಬಿಡಿ, ಮುಗೀತು ಅವರ ಕಾಲ ಬಿಡಿ ಎಂದವರಿಗೆ ರಾಜ್ಕುಮಾರ್ ಸಂಬಂಧಿಯಾಗಿರುವ ನಟ ರೋರಿಂಗ್ ಸ್ಟಾರ್ ಶ್ರೀಮುರಳಿ ತಿರುಗೇಟು ನೀಡಿದ್ದಾರೆ. ಹೌದು, ಗುಡುಗಿದ ಶ್ರೀಮುರಳಿ. Dr Rajkumar ಅವರದ್ದು ಅತಿ ದೊಡ್ಡ ಕುಟುಂಬವಾಗಿತ್ತು. ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಮನೆಯಲ್ಲಿ ಅವರ ಮಕ್ಕಳು ಮಾತ್ರವಲ್ಲದೆ ಅವರ ಅಣ್ಣ ತಮ್ಮಂದಿರ ಮಕ್ಕಳು ಕೂಡ ಇದ್ದರು. ಎಲ್ಲರೂ ಒಟ್ಟಿಗೆ ಬೆಳೆದಿದ್ದಾರೆ. ಅವರ ಕೂಡು ಕುಟುಂಬವನ್ನ ಕಣ್ತುಂಬಿಕೊಳ್ಳಲೆಂದೇ ಚಿತ್ರರಂಗ ಅನೇಕರು ಅವರ ಮನೆಗೆ ಹೋಗುತ್ತಿದ್ದರು. ನಟ ಶ್ರೀಮುರಳಿ ಅವರಿಗೂ ರಾಜ್ ಫ್ಯಾಮಿಲಿಯ ನಂಟಿರೋದು ಎಲ್ಲರಿಗೂ ಗೊತ್ತೇ ಇದೆ. ದೊಡ್ಮನೆ ಬಗ್ಗೆ ನಾಲಿಗೆ ಹರಿಬಿಟ್ಟವರ ವಿರುದ್ಧ ಶ್ರೀಮುರಳಿ ಗುಡುಗಿದ್ದಾರೆ. ದೊಡ್ಮನೆ ಯುಗ ಮುಗಿದಿಲ್ಲ, ಹೊಸ ಹುಲಿ ಬರ್ತಾ ಇದೆ. ದೊಡ್ಮನೆ ಯುಗ ಮುಗಿಯಿತು ಎನ್ನುವ ಮಾತೇ ಇಲ್ಲ, ಈಗ ಹೊಸ ಹುಲಿ ಬರ್ತಿದೆ, ಹುಷಾರಾಗಿರಿ ಎಂದು ನಟ ಶ್ರೀಮುರಳಿ ಎಚ್ಚರಿಕೆ ನೀಡಿದ್ದಾರೆ. ಯುವ ಹುಲಿ ಬರ್ತಿದೆ ಎನ್ನುವ ಮೂಲಕ ಶ್ರೀಮುರಳಿ ರಾಜ್ಕುಮಾರ್ ಮೊಮ್ಮಗ ಯುವರಾಜ್ ಕುಮಾರ್ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಇದೀಗ ದೊಡ್ಮನೆ ಮಂದಿ ಯುವನ ಬೆನ್ನಿಗೆ ನಿಂತಿದ್ದಾರೆ. ಎಲ್ಲರೂ ಸೇರಿ ಯುವರಾಜ್ ಕುಮಾರ್ ಸಿನಿಮಾ ಗೆಲ್ಲಿಸುವ ಪಣ ತೊಟ್ಟಂತಿದೆ. ಸ್ಯಾಂಡಲ್ವುಡ್ನಲ್ಲಿ ರಾಜ್ ಮಕ್ಕಳು ಮಿಂಚಿಂಗ್. ರಾಜ್ಕುಮಾರ್ ಮಕ್ಕಳಾದ ಶಿವರಾಜ್ ಕುಮಾರ್, Raghavendra Rajkumar ಹಾಗೂ Puneet Rajkumar ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಹೆಸರು ಮಾಡಿದ್ದಾರೆ. ನಟ ಶಿವಣ್ಣ ಕರುನಾಡ ಚಕ್ರವರ್ತಿ ಎಂದೇ ಕರೆಸಿಕೊಳ್ತಾರೆ. ವಯಸ್ಸು 60 ದಾಟಿದ್ರೂ ಯಂಗ್ ಹೀರೋಗಳನ್ನ ಹಿಂದಿಕ್ಕಿ ಶಿವಣ್ಣ ಮುಂದಿದ್ದಾರೆ. Raghavendra Rajkumar ಕೂಡ ಕೆಲ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಸದ್ಯ ಆಗಾಗ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾರೆ. ಜೊತೆಗೆ ವಜ್ರೇಶ್ವರಿ ಕಂಬೈನ್ ಸಂಸ್ಥೆಯನ್ನ ನೋಡಿಕೊಳ್ತಿದ್ದಾರೆ. Sandalwood power star Appu. Sandalwood power star ಆಗಿದ್ದವರು Puneet Rajkumar. Appu cinema ಅಂದ್ರೆ ಜನ ಥಿಯೇಟರ್ಗೆ ನುಗ್ಗುತ್ತಿದ್ರು. ಫ್ಯಾಮಿಲಿ ಹಾಗೂ ಮಾಸ್ ಸಿನಿಮಾಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದ್ರು. ಪುನೀತ್ ಅವರಲ್ಲಿ ಅಭಿಮಾನಿಗಳು ರಾಜ್ಕುಮಾರ್ ಅವರನ್ನ ಕಾಣುತ್ತಿದ್ರು. ಅಪ್ಪುವಿನ ಸರಳತೆ ಕಂಡ ಜನ ಇವರೇ ನಮ್ಮ ಅಣ್ಣವರು ಎನ್ನುತ್ತಿದ್ರು. ಆದ್ರೆ ವಿಧಿಯಾಟಕ್ಕೆ Puneet Rajkumar ಬಲಿಯಾದ್ರು. ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ರು. ಪುನೀತ್ ಸಾವು ಇಡೀ ಸ್ಯಾಂಡಲ್ವುಡ್ಗೆ ದೊಡ್ಡ ಶಾಕ್ ಆಗಿತ್ತು. ಪುನೀತ್ ಸಾವನ್ನಪ್ಪಿ ವರ್ಷ ಕಳೆದರೂ ಅಭಿಮಾನಿಗಳ ಮನದಲ್ಲಿ ಸದಾ ಜೀವಂತವಾಗಿದ್ದಾರೆ. Yuva Rajkumar ಎಂಟ್ರಿ. ರಾಜ್ಕುಮಾರ್ ಮೊಮ್ಮಗ Raghavendra Rajkumar ಮಗ ಯುವರಾಜ್ ಕುಮಾರ್ ಇದೀಗ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಯುವ ರಾಜ್ಕುಮಾರ್ ಅವರನ್ನ ಇಂಡಸ್ಟ್ರಿಗೆ ಅದ್ಧೂರಿಯಾಗಿ ಪರಿಚಯಿಸುವ ಆಸೆ ಪುನೀತ್ ರಾಜ್ಕುಮಾರ್ ಅವರಿಗೂ ಇತ್ತು. ಅಪ್ಪುಗಾಗಿಯೇ ಮಾಡಿದ್ದ ಯುವ ಸಿನಿಮಾ ಕತೆ ಇದೀಗ ಯುವರಾಜ್ ಕುಮಾರ್ ಪಾಲಾಗಿದೆ. ಯುವ ಸಿನಿಮಾವನ್ನ ಆನಂದ್ ರಾಮ್ ನಿರ್ದೇಶನದ ಮಾಡಿದ್ರೆ ಹೊಂಬಾಳೆ ಫಿಲ್ಮ್ಸ್ ಚಿತ್ರ ನಿರ್ಮಾಣ ಮಾಡ್ತಿದೆ. ಯುವ ಸಿನಿಮಾಗಾಗಿ ದೊಡ್ಮನೆ ಅಭಿಮಾನಿಗಳು ಕಾಯುತ್ತಿದ್ದಾರೆ.